ಮುಂದಿನ ಸುದ್ದಿ ನೋಡೋಣ. ನನ್ನ ಪತ್ನಿ ಅವನಲ್ಲ ಅವಳು, ಇಡೀ ಜಗತ್ತಿಗೆ ಸಾರುವುದಕ್ಕೆ ಮುಂದಾದ ಫ್ರಾನ್ಸ್ ಅಧ್ಯಕ್ಷ. ಕೋರ್ಟ್ಗೆ ದಾಖಲೆ ಸಲ್ಲಿಸುವುದಕ್ಕೆ ನಿರ್ಧಾರವನ್ನು ಮಾಡಲಾಗಿದೆ. ಟ್ರಂಪ್ ಸಾರಿರುವ ತೆರಿಗೆ ಯುದ್ಧ ಎದುರಿಸೋದು ಹೇಗೆ, ರಷ್ಯಾ ಉಕ್ರೇನ್ ಸಮರ ನಿಲ್ಲಿಸುವುದಕ್ಕೆ ಏನ್ ಮಾಡಬೇಕು ಎಂಬ ಸೇರಿ ಹಲವು ವಿಚಾರಗಳ ಬಗ್ಗೆ ವಿಶ್ವ ನಾಯಕರು ತಲೆಕೆಡಿಸಿಕೊಂಡಿದ್ದಾರೆ. ಆದರೆ ಫ್ರಾನ್ಸ್ ಅಧ್ಯಕ್ಷರಿಗೆ ಇದರ ಜೊತೆಗೆ ಮತ್ತೊಂದು ಸವಾಲು ಎದುರಾಗಿದೆ. ಅದೇನು ಅಂತ ಹೇಳಿದ್ರೆ, ತಮ್ಮ ಪತ್ನಿ ಗಂಡಸಲ್ಲ ಹೆಂಗಸು ಅಂತ ವಿಶ್ವಕ್ಕೆ ನಿರೂಪಿಸುವುದು. ಅದು ತಮ್ಮ ಪತ್ನಿಯ ಎಪ್ಪತ್ತೆರಡನೇ ವಯಸ್ಸಿನಲ್ಲಿ ಇಂಥದ್ದೊಂದು ಅನಿವಾರ್ಯತೆ ಅವ್ರಿಗೆ ಸೃಷ್ಟಿಯಾಗ್ಬಿಟ್ಟಿದೆ. ಏನಿದು ವಿವಾದ? ಫ್ರಾನ್ಸ್ನ ಅಧ್ಯಕ್ಷ ಮ್ಯಾಕ್ರಾನ್ ನಲವತ್ತೇಳು ವರ್ಷ, ಪತ್ನಿ ಬ್ರಿಟರ್ಸ್ ಎಪ್ಪತ್ತೆರಡು ವರ್ಷ. ಮಹಿಳೆಯ ಅಲ್ಲ ಅಂತ ರಾಜಕೀಯ ವಿಶ್ಲೇಷಕರು ಹೇಳ್ಬಿಟ್ಟಿದ್ದಾರೆ. ಬ್ರಿಟೇಜ್ ಸಹೋದರನೇ ಲಿಂಗ ಬದಲಿಸಿಕೊಂಡು ಫ್ರಾನ್ಸ್ನ ಅಧ್ಯಕ್ಷರ ಪತ್ನಿ ಆಗಿದ್ದಾನೆ ಪತ್ನಿ ಆಗಿದ್ದಾನೆ ಅಂತ ಇಲ್ಲಿ ಬಾಂಬನ್ನು ಹಾಕಿರುವಂಥದ್ದು. ಕೇಸ್ ದಾಖಲಿಸಿದ್ರು ಆರೋಪ ನಿಲ್ಲಿಸದ can days owns ಮತ್ತೆ ಕಾನೂನು ಹೋರಾಟಕ್ಕೆ ಇದೀಗ ಮುಂದಾಗಿರೋದು. ಇವರಿಗೆ ಫ್ರಾನ್ಸ್ನ ಅಧ್ಯಕ್ಷ ಮ್ಯಾಕ್ರಾನ್ ಅವರಿಗೆ ನಲವತ್ತೇಳು ವರ್ಷ, ಅವರ ಪತ್ನಿಗೆ ಎಪ್ಪತ್ತ ಎರಡು ವರ್ಷ. ಅದರ ಜೊತೆಗೆ ಸಮಸ್ಯೆ ಏನು ಅಂತಂದರೆ ಅವರು ಹೆಂಗಸಲ್ಲ ಗಂಡಸು ಅಂತ ರಾಜಕೀಯ ವಿಶ್ಲೇಷಕರು ಆರೋಪಿಸ್ತಾ ಇರುವಂಥದ್ದು. ಸೊ ಇದರಿಂದ ಅವರು ಬೇಸರಕ್ಕೊಳಗಾಗಿ ಕೇಸು ದಾಖಲಿಸಿದ್ದಾರೆ. ಆದರೂ ಇದ್ರ ಬಗ್ಗೆ ಚರ್ಚೆ ಮಾಡೋದು ಮಾತ್ರ ಬಿಡ್ತಾ ಇಲ್ಲ, ಹೋದಲ್ಲಿ ಬಂದಲ್ಲಿ ಇದ್ರ ಬಗ್ಗೆ ಮಾತಾಡೋದನ್ನ ಮಾತ್ರ ಬಿಡ್ತಾ ಇಲ್ಲ. ಅದಕ್ಕೆ ಅವರೀಗ ಕಾನೂನು ಹೋರಾಟವನ್ನು ಮಾಡ್ತೀನಿ, ಕೋರ್ಟ್ ಮೆಟ್ಟಿಲೇರ್ತೀನಿ, ಸೂಕ್ತ ದಾಖಲೆಗಳನ್ನು ಕೊಟ್ಟಿಯೇ ತೀರ್ತೀನಿ ಅಂತ ಹೇಳ್ತಾ ಇದ್ದಾರೆ. ವಿಶ್ವಕ್ಕೇನೆ ನನ್ನ ಹೆಂಡತಿ ಹೆಂಗಸು ಅಂತ ಸಾಬೀತು ಮಾಡೋದಕ್ಕೆ ಈಗ ಅವರು ಮುಂದಾಗ್ತಾ ಇರೋದು. ಗಂಡಸು ಅಂತ ಎಲ್ಲ ಹೇಳ್ತಾ ಇದ್ದಾರಲ್ಲ, ಅದು ಫೇಕು, ಅವರು ಹೆಂಗಸೆ ಅಂತ ಅವರ ಎಪ್ಪತ್ತೆರಡನೇ ವಯಸ್ಸಿನಲ್ಲಿ ಅವರ ಲಿಂಗವನ್ನು ಸಾಬೀತು ಮಾಡೋದಕ್ಕೆ ಇದೀಗ ಕಾನೂನಾತ್ಮಕವಾಗಿ ಹೋರಾಡ್ತೀನಿ ಅಂತ ಮುಂದಾಗಿದ್ದಾರೆ. ಇದು ವಿಶ್ವದಾದ್ಯಂತ ಸಿಕ್ಕಾಪಟ್ಟೆ ಚರ್ಚೆಗೆ ಕಾರಣವಾಗಿದೆ. ರಾಜಕೀಯ ವಲಯದಲ್ಲೂ ಕೂಡ ಇದು ಸಂಚಲನಕ್ಕೆ ಕಾರಣವಾಗ್ತಾ ಇದೆ.